Hello guys, ನಾನು ಮೊನ್ನೆ ವ್ಲಾಗ್ ಅಪ್ಲೋಡ್ ಮಾಡಿ ಬಂದ ಮೇಲಿಂದ ನಿಮಗೆ ಲಾಸ್ಟ್ ವ್ಲಾಗ್ ಏನಿದೆ ಅಲ್ಲಿಂದ ಅಪ್ಲೋಡ್ ಮಾಡಿ ಬಂದಮೇಲೆ ನನಗೊಂದು ಸ್ಕೂಟಿಗೆ ಪೆಟ್ಟಾಗಿ, ನನಗೂ ಕೂಡ ತುಂಬ ಪೆಟ್ಟಾಗಿ, ಆ್ಯಂಕಲಿಗೆಲ್ಲ ಪೆಟ್ಟಾಗಿ ನಾನು ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟೆಲ್ಲ ತೊಗೊಂಡೆ. ನನ್ನ ಹತ್ರ ಅದರದ್ದು ಪ್ರೂಫ್ ಇದೆ, ಯಾರು ನನಗೆ ತೊಂದರೆ ಮಾಡಿದ್ದಾರೆ, ಏನು ಥರ ತೊಂದರೆ ಮಾಡಿದ್ದಾರೆ ಅಂತ. ನಾನು ಹಾಗೆ ಆದ ತಕ್ಷಣ ವ್ಲಾಗ್ ಮಾಡ್ಕೊಂಡಿದ್ದೇನೆ ಸಹ. ನನಗೆ ಅದನ್ನು ಹಾಕಲಿಕ್ಕೆ ಇಷ್ಟ ಇಲ್ಲ, ಯಾಕಂದರೆ ತೊಂದರೆ ಮಾಡಿದವರು ಅಂಡರ್ ಏಜಲ್ಲಿದ್ದಾರೆ, ಶಾಲೆಗೆ ಹೋಗುವವರು, ಅವರ ಅಪ್ಪ ಅಮ್ಮ ಕಷ್ಟದಲ್ಲಿದ್ದಾರೆ. ಹಾಗಾಗಿ ನಾನು ಹಾಕ್ತಾ ಇಲ್ಲ ಅದನ್ನು, because ನಮ್ಮ ಊರಿನ ಮರ್ಯಾದೆ ಪ್ರಶ್ನೆಗೋಸ್ಕರ. ಹಾಗಾಗಿ ನಾನು ಇಲ್ಲಿಂದ ಏನಾಗಿದೆ ಅಂತ ಹೇಳಿ ಕಂಟಿನ್ಯೂಸ್ ಹೇಳ್ತೇನೆ. ಏನಂತ ಹೇಳಿದರೆ, ನಾವು ಅಲ್ಲಿಂದ ಬೆಳಗ್ಗೆ ಆಸ್ಪತ್ರೆಗೆ ಹೋಗಿ ಕ್ಲೀನಿಂಗ್ ಎಲ್ಲ ಮಾಡಿಸಿ ಆದಮೇಲೆ ನಮ್ಮನ್ನು ಎಕ್ಸ್ರೇಗೆ ಕಳಿಸಿದರು. ಹೀಗೆ accident ಆಗಿದೆ, ಕಾಲು ಬಲ ಕಾಲಿಗೆ ಫುಲ್ಲು ತಾಗಿದೆ, ಆ್ಯಂಕಲ್ ಉಂಟಲ್ಲ ಅದೆಲ್ಲ ಊದಿದೆ. ನಾವು ಆಸ್ಪತ್ರೆಗೆ ಹೋಗಿ ಒಂದು ಬ್ಯಾಂಡೇಜ್ ಮಾಡಿಸಿದ್ರು, ಕ್ಲೀನ್ ಎಲ್ಲ ಮಾಡಿ. ಅಲ್ಲಿಂದ ಇನ್ನೊಂದು ಕಡೆ ಸ್ಕ್ಯಾನಿಂಗಿಗೆ ಕಳಿಸಿದ್ರು. ಎಕ್ಸ್ರೇ ರಿಪೋರ್ಟೆಲ್ಲ ಉಂಟು, ಸರಿ ಉಂಟು ಅಂತ ಹೇಳಿದ್ದಾರೆ. ಎಂತಾಗ್ತದೆ ಗೊತ್ತಿಲ್ಲ. ಸೊ ನನ್ನ ಅಕ್ಕ ಇದ್ದಾರಲ್ಲ, ಅಚ್ಚಕ್ಕ ಮತ್ತು ಅವ್ರ ಭಾವ ಬರ್ತಿದ್ದಾರೆ. ಗಾಡಿ ಎಲ್ಲ ಡ್ಯಾಮೇಜ್ ಆಗಿದೆ. ಸೊ ಇನ್ನು ನಂದು ವ್ಲಾಗ್ ಯಾವಾಗ ಬರ್ತದೆ, ನಾನು ಯಾವಾಗ ಅಪ್ಲೋಡ್ ಮಾಡ್ತೇನೆ ಗೊತ್ತಿಲ್ಲ. ಒಂದು ಕಡೆ ಹೇಳಿದರು ಒನ್ ಮಂತ್ ನೀವು ರೆಸ್ಟ್ ತಗೊಳ್ಬೇಕಷ್ಟೇ ಅಂತ. ನಾನು ಒನ್ ಮಂತ್ ರೆಸ್ಟ್ ತಗೊಂಡ್ರೆ ವ್ಲಾಗ್ ಯಾರು ಅಪ್ಲೋಡ್ ಮಾಡ್ತಾರೆ, ಎಂತ ಮಾಡ್ತೇವೆ ಅಂತ ಗೊತ್ತಿಲ್ಲ ನನಗೆ. ಇದು ಯಾವಾಗ ಬರ್ತದೆ ಅಂತ ಸಹ ಗೊತ್ತಿಲ್ಲ, ನಾನು ಯಾವಾಗ ಹಾಕ್ತೇನೆ ಅಂತ ಹೇಳಿ. ಮುಂದೆ ಏನಾಗ್ತದೆ ಅಂತ ಹೇಳ್ತೇನೆ ನಾನು ನಿಮಗೆ. ಇನ್ನು ಭಾವನವರು ಒನ್ ಅವರಲ್ಲಿ ಬರ್ಬೋದು. ಬೆಳಿಗ್ಗೆ ತಿಂಡಿ ಎಂತ ತಿನ್ನಲಿಲ್ಲ, ದನಗಳಿಗೆಲ್ಲ ಪಾಪ ಬೈ ಹುಲ್ಲು ಹಾಕಿ ಸೀದಾ ಬಂದದ್ದು. ನನಗೆ ಎಷ್ಟು ಟೆನ್ಷನ್ ಅಂತ ಹೇಳಿದರೆ, ಒಂದು ಕಾಲು ಹೋದರೆ ನಡೆಯುವುದು ಹೇಗೆ, ಹೋಗುದು ಹೇಗೆ, ನಾನು ವರ್ಕ್ ಮಾಡೋದು ಹೇಗೆ ಅಂತೆಲ್ಲ ತುಂಬ ಟೆನ್ಷನ್ ಆಗ್ತಿತ್ತು. ರಿಪೋರ್ಟಲ್ಲಿ ಹೇಳಿದಾಗೆ ರಿಪೋರ್ಟಲ್ಲಿ ಹೇಳಿದಾಗೆ ಕಮ್ಮಿ ಆಗ್ಬೋದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎಂತ ಆಗ್ತದಂತ ನೋಡುವ. ಅಪ್ಪ ನನ್ನ ಎಕ್ಸ್ರೇ ನೋಡ್ತಾರೆ. ನಾನು ಲೈಫಲ್ಲಿ ಅಂದ್ಕೊಂಡಿರಲಿಲ್ಲ ನಂದು ಸಹ ಒಂದು ಎಕ್ಸ್ರೇ ತೆಗಿಬೋದು ಅಂತ. ಕಾಲಿದು ಆ್ಯಂಕಲಿದು ಎಕ್ಸ್ರೇ ತೆಗೆದಿದ್ದಾರೆ, ನಾರ್ಮಲ್ ಅಂತ ಹೇಳಿದ್ದಾರೆ. ಆದರೂ ಸ್ವೆಲ್ಲಿಂಗು ಅದೆಲ್ಲ ನೋಡಿ ಅಪ್ಪನಿಗೆ ನಂಬಿಕೆ ಆಗ್ತಿಲ್ಲ, ಹಾಗಾಗಿ ಬೇರೆ ಹಾಸ್ಪಿಟಲಿಗೆ ಹೋಗುವ ಅಂತ ಹೇಳಿದ್ದಾರೆ. ನಿಮಗೇನಾದರೂ ಗೊತ್ತಾಗ್ತದೆ ಅಂತ ಹೇಳಿ ನನ್ನ ಸಬ್ಸ್ಕ್ರೈಬರ್ಸ್ ಯಾರಾದರೂ ಡಾಕ್ಟರ್ಸ್ ಇದ್ದರೆ. ಹೀಗೆ ನೋಡಿ, ಇದು ಡೇ ಒನ್ accident ಆಗಿ ಕಾಲೆಲ್ಲ ಸ್ವೆಲ್ಲಿಂಗ್ ಆಗಿ, ಆಮೇಲೆ ಇವಾಗ ಆಸ್ಪತ್ರೆಗೆಲ್ಲ ಹೋಗಿ ಬ್ಯಾಂಡೇಜ್ ಎಲ್ಲ ಮಾಡಿಸಿ ಎಕ್ಸ್ರೇ ಎಲ್ಲ ಮಾಡಿಸಿದ್ವಿ. ಎಂಥ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ. ಆದರೂ ಸ್ವೆಲ್ಲಿಂಗ್ ಆಗಿ ಇಷ್ಟು ದೊಡ್ಡದಾಗಿ ಊದಿದೆ ಕಾಲು, ನಡಿಲಿಕ್ಕೆ ಆಗೋದಿಲ್ಲ, ಕುಂಟಿಕೊಂಡು ಕುಂಟಿಕೊಂಡು ಹೋಗಿ ಬರೋದು. ನಾನು ಓಡಾಡಿ ಓಡಾಡಿ ಎಲ್ಲ ಕಡೆ ಓಡಾಡಿ ಉಂಟಲ್ಲ, ನನಗೆ ಅಭ್ಯಾಸ ಇಲ್ಲ ಕೂತ್ಕೊಂಡಿರಲಿಕ್ಕೆ, ಯಾಕೋ ಇರಿಟೇಷನ್ ಆಗ್ತದೆ ಓಡಾಡದೆ ಓಡಾಡದೆ. ಹಾಗೆ ಸಾಕಾಗ್ತದೆ. ಈಗ ಒಂದ್ಸಲ ಹೊರಗೆ ಹೋಗಿ ಬರುವಷ್ಟರಲ್ಲಿ ಸಾಕಾಗ್ತದೆ, ಬಚ್ಚಿ ಹೋಗ್ತದೆ. ಒಂದು ಕಟ್ಟ ಹುಲ್ಲು ಮಾಡಿದಷ್ಟು ಬಚ್ಚುತ್ತದೆ.
ಹಾಗೆ ನೋಡಿ, ನಾನು ಯಾವಾಗ ವ್ಲಾಗ್ ಹಾಕ್ತೇನೆ ಅಂತ ಗೊತ್ತಿಲ್ಲ, ಅಂತ ಎಡಿಟ್ ಮಾಡಿರ್ತೇನೆ ಅಷ್ಟೇ. ಇವತ್ತೆಂಥ ವ್ಲಾಗ್ ಮಾಡಲಿಲ್ಲ. ಆಸ್ಪತ್ರೆಯಿಂದ ಬಂದಮೇಲೆ ಮಲಗಿದ್ದು. ಅಚ್ಚಕ್ಕ ಬಂದಿದ್ದಾಳೆ, ಭಾವ ಬಂದು ಮಾತಾಡಿ ಎಲ್ಲ ಹೋಗಿ ಅವರೆಲ್ಲ ಎಲ್ಲ ವ್ಯವಸ್ಥೆ ಮಾಡಿದರು, ಸ್ಕೂಟಿದು ಅದೆಲ್ಲ ಮಾಡಿ ಆಯಿತು, ಅವ್ರು ಹೋದರು ಭಾವ. ಮತ್ತು ಅಚ್ಚಕ್ಕನ ಮನೆಗೆ ಪುಚ್ಚಕ್ಕೆ ಹೋಗಿ ಸ್ವಲ್ಪ ಎಲ್ಲ ವರ್ಕೆಲ್ಲ ಮಾಡಿ ಅವಳು ಮತ್ತೆ ಅಲ್ಲಿಂದ ಹೋಗಿದ್ದು. ಅಚ್ಚಕ್ಕ ಇಲ್ಲಿದ್ದಾಳೆ, ನಂಗೆ ಚೂರು ಕಡಿಮೆ ಆಗೋ ತನಕ ಇರ್ಬೋದು, ಗೊತ್ತಿಲ್ಲ ಎಷ್ಟು ಬೇಗ ರಿಕವರಿ ಆಗ್ತಾನೆ ಅಂತ. ಟ್ರೈ ಮಾಡ್ತಿದ್ದೇನೆ ನಾನು ಚೂರು ಚೂರು ನಡಿಲಿಕ್ಕೆ. ಜಾಸ್ತಿ ನಡಿಬೇಡಿ, ಅದು ಕ್ರ್ಯಾಕ್ ಆಗ್ಬೋದು ಅಂತೆಲ್ಲ ಹೇಳಿದ್ದಾರೆ. ಗೊತ್ತಿಲ್ಲ ನನಗೆ ಈ ಥರ ಫಸ್ಟ್ ಟೈಮ್ ಅದು. ಹಾಗೆ ನೋವು ಅಂದರೆ ನೋವು. ಇಲ್ಲಿ ಒಂದು ಚೂರು ತಾಗಿ ಇಲ್ಲಿ ಒಂಚೂರು ಬರ್ತಾ ಉಂಟು ಬ್ಲಡ್, ನಿಲ್ತವೇ ಇಲ್ಲ. ಮತ್ತು ಇದು ಇಷ್ಟು ಊದಿದೆ ಕಾಲು, ಎರಡು ಕಾಲು ಕಂಪೇರ್ ಮಾಡಿದರೆ ನೋಡಿ ಇದು ತುಂಬ ಊದಿದೆ. ಬ್ಯಾಂಡೇಜನ್ನು ತುಂಬ ದಪ್ಪ ಇಲ್ಲ, ಊದಿದೆ. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ಕುಡ್ದಾದ್ಮೇಲೆ ಕಡಿಮೆ ಆಗ್ಬೋದು, ನೋಡುವ. ಹಾಯ್ ಗೈಸ್, ನಾವು ನಿನ್ನೆ ಆಸ್ಪತ್ರೆಗೆಲ್ಲ ಹೋಗಿ ಬಂದೆವು. ಆದರೂ ಕೂಡ ಸ್ವೆಲ್ಲಿಂಗ್ ಕಡಿಮೆ ಆಗಲಿಲ್ಲ, ಕಾಲು ಮೇಲೆ ತನಕ ಊದಿದೆ ಅಂಥೇಳಿ ಇವತ್ತು ನಾವು ಪುತ್ತೂರಿಗೆ ಆಸ್ಪತ್ರೆಗೆ ಹೋಗ್ತಿದ್ದೇವೆ. ಎಂಟೂವರೆಗೆ ರಿಕ್ಷಾ ಬರಲಿಕ್ಕೆ ಹೇಳಿದುಂಟು. ರಿಕ್ಷಾದಲ್ಲಿ ಅಲ್ಲಿ ತನಕ ಹೋಗಿ ಅಲ್ಲಿಂದಲೇ ಬರುವುದು. ಅಲ್ಲಿ ಚಿಕ್ಕಮ್ಮನನ್ನು ಸಹ ಬರಲಿಕ್ಕೆ ಹೇಳಿದುಂಟು. ಅವರು ಆಶಾ ಕಾರ್ಯಕರ್ತೆ, ಅವರಿಗೆ ಆಸ್ಪತ್ರೆ ಡಾಕ್ಟರ್ಸ್ ಎಲ್ಲ ಪರಿಚಯ ಇರ್ತಾರಲ್ಲ, ಹಾಗಾಗಿ ಕಾಲಿದೊಂದು ತೋರಿಸಿ ಬರುವಂತಿದ್ದೇವೆ. ಎಂತಾದರೂ ಟ್ಯಾಬ್ಲೆಟ್ಸ್ ಕೊಡ್ತಾರಾ, ಇಂಜೆಕ್ಷನ್ ಕೊಡ್ತಾರಾ ಅಂತ. ನಿನ್ನೆ ಆಸ್ಪತ್ರೆಗೆ ಹೋಗಿದ್ದೇವಲ್ಲ, ಅವರೊಂದು ಪೇಯ್ನ್ ಕಿಲ್ಲರ್ ಕೊಟ್ಟಿದ್ದಾರೆ, ಮತ್ತು ಬ್ಯಾಂಡೇಜ್ ಮಾಡಿದ್ದಾರೆ ಅಷ್ಟೇ, ಬೇರೆ ಎಂತ ಮಾಡಲಿಲ್ಲ. ಊದಿದ್ದು ಈಗ ಮೇಲೆ ತನಕವಾಗಿ ಸೊಂಟ ಸಹ ನೋವು ಸ್ಟಾರ್ಟ್ ಆಗಿದೆ ಮಲಗಿದ್ದಾದಮೇಲೆ. ಹಾಗೆ ಆಸ್ಪತ್ರೆಗೆ ಹೋಗಿ ಬರುವುದು. ತಿಂಡಿ ಎಲ್ಲ ತಿಂದಾಯಿತು. ದೋಸೆ ಇವತ್ತು. ನಾನು ನಿನ್ನೆ ಬೆಳಿಗ್ಗೆ ಅಡಿಗೆ ರೂಮ್ ನೋಡಿದ್ದವಳು, ಇವತ್ತು ಬೆಳಿಗ್ಗೆ ನೋಡಿದ್ದು. ಅಲ್ಲಿ ತನಕ ಒಳಗೆ ಸಹ ಹೋಗ್ಲಿಕ್ಕೆ ಆಗಲಿಲ್ಲ ನನಗೆ. ಈಗ ಮೆಲ್ಲ ಮೆಲ್ಲ ಕಾಲಿಟ್ಕೊಂಡು ಹೋಗ್ಲಿಕ್ಕೆ ಆಗ್ತದೆ, ಟ್ರೈ ಮಾಡ್ತಾ ಇದ್ದೇನೆ ದಿವಸಾಲು. ಹಾಗೆ ಯಾ ದೀಪಿ ಒಬ್ಬಳು ಇದ್ದಾಳೆ, ನಾನು ಇಲ್ಲಿ ಹೊರಟು ಕೂತಿದ್ದೇನೆ, ರಿಕ್ಷಾ ಬರಬೇಕಷ್ಟೇ. ಇವಳು ಎಂತಕ್ಕೆ ನಾನು ಹೀಗೆ ಕೂತಿದ್ದೇನೆ ಅಂತ ಮೇಲೆ ಮೇಲೆ ಹತ್ತಿ ಎಲ್ಲ ನೋಡ್ತಿದ್ದಾಳೆ ದೀಪಿಮಾ. ಬೇರೆ ಎಲ್ಲರೂ ಅವರವರ ಪ್ಲೇಸಲ್ಲಿದ್ದಾರೆ, ನನಗೆ ಹೋಗಿ ವಿಡಿಯೋ ಮಾಡಲಿಕ್ಕೆ ಆಗೋದಿಲ್ಲ ನನ್ನ ಬೆಕ್ಕುಗಳದ್ದು. ಚೂಪಕ್ಕಿ ಇವಳೊಬ್ಳು ಇದ್ದಾಳೆ ನನ್ನ ಜೀಪಿಮಾ. ಕ್ಯಾನ್ ಎಲ್ಲ ಹಾಕಿದ್ದಾರೆ. ಡಾಕ್ಟ್ರು ಎರಡು ದಿವಸ ಅಡ್ಮಿಟ್ ಆಗಲಿಕ್ಕೆ ಹೇಳಿದ್ದಾರೆ ಹಾಸ್ಪಿಟಲಲ್ಲಿ. ಕಾಲಿಗೆ ಹಾಕಿದ್ದಾರೆ. ಅಕ್ಕ ಇದ್ದಾಳೆ ಮತ್ತು ನನ್ನ ಚಿಕ್ಕಮ್ಮ ಸಹ ಬಂದಿದ್ದಾರೆ.
ಹಾಗೆ ಇದು ಇಲ್ಲಿ ಎಂಥದೋ ಹಾಕಿದ್ದಾರೆ ನೋಡಿ. ಹೀಗೆ ಪುತ್ತೂರು ಹಾಸ್ಪಿಟಲಿಗೆ ಬಂದದ್ದಲ್ಲ, ಅಲ್ಲಿ ಬಂದಾಗ ಡಾಕ್ಟರ್ ಹೇಳಿದರು ನೀವು ಅಡ್ಮಿಟ್ ಆಗಬೇಕಷ್ಟೇ ಅಂತ. ಮತ್ತು ನಿನ್ನೆ ಅವರು ಸ್ಕ್ಯಾನಿಂಗ್ ರಿಪೋರ್ಟ್ ನೋಡಿ ಬೇರೆ ಡಾಕ್ಟರ್ಸ್ ಹೇಳಿದ್ರು ಏನು ತೊಂದರೆ ಇಲ್ಲ, ಒಂದು ವಾರ ಬಿಟ್ಟು ತೋರಿಸ್ಬೋದು ಅಂತ. ಇಲ್ಲಿ ಡಾಕ್ಟ್ರು ನೋಡಿ ಹೇಳ್ತಿದ್ದಾರೆ ಬೋನ್ ಕ್ರ್ಯಾಕ್ ಆಗಿದೆ, ನೀವು ಅಡ್ಮಿಟ್ ಆಗಿ ಟೂ ಡೇಸ್ ಅಡ್ಮಿಟ್ ಆಗಿ ಅದು ಎಂತಾಗ್ತಂತ ನೋಡಿ ನಾವು ಹೇಳ್ತೇವೆ ಅಂತ ಹೇಳಿದ್ದಾರೆ. ಹಾಗೆ ಎಂತ ಹಾಕಿದ್ದಾರೆ. ಲೈಫಲ್ಲಿ ಫಸ್ಟ್ ಟೈಮ್ ಇದನ್ನು ಹಾಕಿಸ್ತಿರೋದು. ನನ್ನ ಲೈಫಲ್ಲಿ ಹಾಸ್ಪಿಟಲ್ಲಿ ಕೂಡ ಫಸ್ಟ್ ಟೈಮ್ ಅಡ್ಮಿಟ್ ಆಗೋದು. ನನಗೆ ಹಾಸ್ಪಿಟಲಿಗೆ ಬರೋದಂದ್ರೂ ಇಷ್ಟವೇ ಇಲ್ಲ. ಹೇಗೋ ಮನೆಯಲ್ಲೇ ಇದ್ದು ಮೈಂಟೈನ್ ಮಾಡ್ತಿದ್ದೆ ಮುಂಚೆ ಎಲ್ಲ, ಆದರೆ ಇವಾಗಂತೂ ಬರಲೇಬೇಕಾಯ್ತು, ಹಾಗೆ ಬಂದದ್ದು. ಹಾಗೆ ಟೂ ಡೇಸ್ ಇಲ್ಲಿದ್ದೇನೆ ಅಂದರೆ ನಾನು ಹೇಗಾದರೂ ಎಡಿಟ್ ಮಾಡಿ ವ್ಲಾಗ್ ಅಪ್ಲೋಡ್ ಮಾಡ್ತೇನೆ. ಒಂದು ಫೈವ್ ಮಿನಿಟ್ಸ್ ಆದರೂ ವ್ಲಾಗ್ ಅಪ್ಲೋಡ್ ಮಾಡ್ತೇನೆ. ಆದರೆ ನಂದು ಬೆಕ್ಕು ನಾಯಿ ದನ ಯಾವುದೂ ಇರೋದಿಲ್ಲ, ಅಪ್ಪ ಸಹ ಇರೋದಿಲ್ಲ, ಅವರಿಗೆ ಪಾಪ ಗೊತ್ತೇ ಇರಲಿಕ್ಕಿಲ್ಲ. ಅವರು ನಾವು ಬರ್ತೇವೆ ಅಂತ ಕಾಯ್ತಿರ್ಬೋದು. ಏನಂತ ಹೇಳಿದರೆ ಚಿಕ್ಕಮ್ಮ ಬಂದಿದ್ದಾರೆ ನಂದು, ಅವ್ರು ಇವತ್ತು ನಿಲ್ತಾರೆ. ಅಚ್ಚಕ್ಕ ಮನೆಗೆ ಹೋಗ್ತಾಳೆ, ರಿಕ್ಷಾದವರೊಟ್ಟಿಗೆ ಬಂದಿದ್ರು, ಅವರೊಟ್ಟಿಗೆ ಮನೆಗೆ ಹೋಗಿ ಅಪ್ಪನಿಗೆಲ್ಲ ಹೇಳಿ ನಾಡಿದ್ದು ಬರ್ತಾಳೆ. ನಾಳೆ ಚಿಕ್ಕಮ್ಮ ಹೋಗ್ತಾರೆ, ಪುಚ್ಚಕ್ಕ ಬರ್ಬೋದು. ಅವಳು ಸಹ ಹಾಗೆ ರಜೆ ತಗೊಂಡು ಬರಬೇಕಷ್ಟೇ. ಎಂಥ ಪರಿಸ್ಥಿತಿಯಲ್ಲಿ ಹೀಗೆ ಆಗಿದೆ ಅಂತ ಹೇಳಿದ್ರೆ ಎಲ್ಲರಿಗೂ ಅವರದೇ ಅವರದೇ ಆದ ಕೆಲಸ ಉಂಟು. ನಾನು ಮಾತ್ರ ಈ ಟೈಮಲ್ಲಿ ಹೀಗಾಯಿತು. ಹಾಗೆ ಈ ಬೋನ್ ಕ್ರ್ಯಾಕ್ ಆದರೆಲ್ಲ ತುಂಬ ಕಷ್ಟ ಅಲ್ಲ, ಅದು ಹೀಗೆ ಹೀಗೆ ಕಟ ಕಟ ಅಂತ ಆಗ್ತದೆ ಆ್ಯಂಕಲಿದು. ಹಾಗೆ ಅದು ಕರೆಕ್ಟ್ ಆಗಲಿಕ್ಕೆ ಹೀಗೆ ಬೆಂಡೆಲ್ಲ ಮಾಡಿ ಕಾಲು ಮೇಲೆ ಕೆಳಗೆಲ್ಲ ಮಾಡಿ ಅಂತ ಹೇಳಿದ್ದಾರೆ. ಹಾಗೆ ಯಾ ನಾನು ಆದಷ್ಟು ಬೇಗ ರಿಕವರಿಯಾಗಿ ಮನೆಗೆ ಹೋಗಿ ವ್ಲಾಗ್ ಮಾಡುವ ಹಾಗೆ ಆಗಲಿ ಅಂತ ಬ್ಲೆಸ್ ಮಾಡಿ. ನನಗೆ ನಾನು ಬ್ಲೆಸ್ ಮಾಡಿದೆ, ನಾನು ನೋಡಿದೆ ಆಲ್ರೆಡಿ ಎಷ್ಟು ಜನ ವಿಶ್ ಮಾಡಿದ್ದೀರಾ, ಎಷ್ಟು ಜನ ಬ್ಲೆಸ್ ಮಾಡಿದ್ದೀರಾ ಅಂತ ತುಂಬ ಖುಷಿಯಾಯಿತು ನನಗೆ ಅಂತ ಹೇಳುವ ಒಂದು ಫ್ಯಾಮಿಲಿ ಉಂಟಲ್ಲ ಯೂಟ್ಯೂಬಲ್ಲಿ, ತುಂಬ ಖುಷಿ ಆಗ್ತದೆ. ಇವಾಗ ವಾರ್ಡಲ್ಲಿ ನಾನು ಒಬ್ಬಳೇ ಇದ್ದೇನೆ, ಬೇರೆ ಯಾರಿಲ್ಲ, ಬೇರೆ ಯಾರಿಲ್ಲ. ಅಕ್ಕನವರು ಊಟ ತರಲಿಕ್ಕೆ ಹೋಗಿದ್ದಾರೆ, ಹಾಗೆ ಹೊರಗೆ ಹೋಗಿ ಊಟ ತಗೊಂಡು ಬರ್ಬೋದು. ಮತ್ತು ನಡಿಬಾರ್ದು ಅಂತ ಹೇಳಿದ್ದಾರೆ. ನನಗೆ ಉಂಟಲ್ಲ ಮನೆಯಲ್ಲಿ ಓಡಾಡಿ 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 ಹೀಗೆ ಮಲಗಲಿಕ್ಕೆ ಒಂಚೂರೂ ಇಷ್ಟ ಇಲ್ಲ, ಕುತ್ಕೊಳ್ಳಿಕ್ಕಂತೂ ನಿಜವಾಗ್ಲೂ ಇಷ್ಟ ಇಲ್ಲ. ಎಂತ ಮಾಡೋದು ಗೊತ್ತಾಗ್ತಿಲ್ಲ. ಎರಡು ದಿವಸ ಜೈಲಲ್ಲಿ ಕೂತಾಗೆ ಅನ್ನಿಸ್ತದೆ ನನಗೆ. ಮಧ್ಯಾಹ್ನ ಹಾಸ್ಪಿಟಲಲ್ಲಿ ಊಟ, ಇದೆಂತ ಉಪ್ಪಿನಕಾಯಿ ಪಲ್ಯ, ಹಪ್ಪಳ ಎಲ್ಲ ಬೇಡಿತ್ತು ನನಗೆ, ಒಂದು ಸಾರು ಸಾಕು.
ಈಗ ಇದು ಮುಳ್ಳು ಸೌತೆದು.
ನಾನು ಆಸ್ಪತ್ರೆಯಲ್ಲಿ ಊಟ ಮಾಡ್ತೇನೆ ಅಂತ ಜನ್ಮದಲ್ಲಿ ಅಂದ್ಕೊಂಡಿರಲಿಲ್ಲ.
ಒಳ್ಳೆದುಂಟು ಇದು.
ಹಾಂ, ಕಿಚಡಿಯಾ?
ಮುಳ್ಳು ಸೌತೆದು ಚಟ್ನಿ ನೀನು ಮಾಡ್ತಿ ಮನೆಯಲ್ಲಿ, ಅದುವೇ.
ಹಾಂ ಹಾಂ ಹಾಂ.
ಅಲ್ಲಲ್ಲ,
ನಾಗೇಶಣ್ಣ ನನ್ನನ್ನು ಕರ್ಕೊಂಡು ಬಂದದ್ದು. ಅಚ್ಚಕ್ಕ ಈಗ ಹೊರಡ್ತಾಳೆ, ಚಿಕ್ಕಮ್ಮ ಬಂದರು, ಅವರು ರಾತ್ರಿಯಲ್ಲಿ ಸ್ಟೇ ಆಗ್ತಾರೆ, ಅಕ್ಕ ಮನೆಗೆ ಹೋಗುದು.
ತಿಕೋ. ಹ್ಞೂ, ಇದು ತಗೊಂಡು ಹೋಗ್ತೇನೆ ನಾನು. ಅದು ಬೇಕಿದ್ರೆ ಅಲ್ಲ ಇದು.
ಹಾಗೆ ಸಂಜೆ ಆಯಿತು, ಐದು ಗಂಟೆ ಆಗ್ತಾ ಮತ್ತು ನನ್ನ ಚಿಕ್ಕಮ್ಮ ಚಹಾ ತಗೊಂಡು ಬಂದರು. ಇಲ್ಲೇ ಒಂದು ಹತ್ತಿರದಲ್ಲಿ ಹಾಸ್ಪಿಟ್ ಹಾಸ್ಪಿಟಲ್ನ ಹತ್ರ ಒಂದು ಹೋಟೆಲ್ ಉಂಟು. ಹಾಗೆ ನಾಳೆ ಬೆಳಿಗ್ಗೆ ನನಗೆ ಬ್ರಷ್ ಮತ್ತು ಕಾಲ್ಗೇಟ್, ಬಾಚಣಿಗೆ, ಫ್ರೂಟ್ಸ್ ಎಲ್ಲ ತಗೊಂಡು ಬಂದಿದ್ದಾರೆ. ನಾನು ಮನೆಯಿಂದ ಬರುವಾಗ ಫ್ಲಾಸ್ಕ್ ತಗೊಂಡು ಬಂದಿದ್ದೇನೆ ಬಿಸಿನೀರಿದು. ಹಾಗೆ ಬನ್ನು ಬನ್ನೆಲ್ಲ ಚಟ್ನಿನಾ ಈಗ?
ಸಾಂಬಾರು.
ಹ್ಞೂ. ಚಿಕ್ಕಮ್ಮ ಮದುವೆಗೆ ಬಂದದ್ದು, ಅವ್ರದ್ದು ಜರಿ ಸ್ಯಾರಿ ನೋಡಿ.
ಎಂತ ಮಾಡುದು ಮತ್ತೆ? ಇದು ಏಸ ಕಟ್ಟಬೇಕಲ್ಲ ಇಲ್ಲಿ.